ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರದ ಫೋಟೋ ತೆವಲಿಗೆ ಅಮಾಯಕರನ್ನು ಬಲಿಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಕಾಂಗ್ರೆಸ್ ಸರ್ಕಾರದ ಫೋಟೋ ತೆವಲಿಗೆ ಅಮಾಯಕ 11 ಜನರನ್ನು ಬೇಕೇ ಬೇಕು. Down, down. Down, down. ಬೇಕೇ ಬೇಕು. ಬೇಕೇ ಬೇಕು. ಕೊಡಲಿ, ಕೊಡಲಿ. ಸಿಎಂ ಸಿದ್ದರಾಮಯ್ಯ ಕೊಡಲಿ, ಕೊಡಲಿ. ಡಿಸಿಎಂ ಶಿವಕುಮಾರ್ ಕೊಡಲಿ, ಕೊಡಲಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ತೊಲಗಲಿ, ತೊಲಗಲಿ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. Down, down, down. Down, down. Down, down. Down, down.
ವಿಜಯೋತ್ಸವ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ದುರ್ಘಟನೆ ಇತಿಹಾಸದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಆಗಿದೆ. ಏನೋ ಒಂದು ಕರ್ನಾಟಕ ಸರ್ಕಾರದಿಂದ ಒಂದು ಕಳಂಕವನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ, ಏನೋ ಒಂದು ಈ ಒಂದು ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಒಂದು ಏನು ಅಪಘಾತ ಏನು ನಡೆದಿದೆಯಲ್ಲ, ಅದಕ್ಕೆ ನೇರವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ನೈತಿಕ ಹೊಣೆಯನ್ನು ರಾಜ್ಯ ಸರ್ಕಾರ ಹೊರಬೇಕಾಗಿದೆ. ಏನೋ ಒಂದು ಕಡೆ ಕ್ಷಣದವರೆಗೂ ಪೊಲೀಸರಿಗೆ ಮಾಹಿತಿ ಇಲ್ಲ, ಮಾಡಬೇಕಾ ಮಾಡಬಾರ್ದಾ ಅನ್ನೋ ಒಂದು ಮಾಹಿತಿನೂ ಸ್ಪಷ್ಟತೆಯನ್ನು ಪೊಲೀಸರಿಗೆ ಕೊಟ್ಟಿರಲಿಲ್ಲ. ಏನೋ ಒಂದು ಮೊದಲೇ ಸಂಭ್ರಮಾಚರಣೆ ಮೊದಲೇ ಪೂರ್ವಾರ್ಜಿತವಾಗಿತ್ತು. ಆದರೂ ಲಕ್ಷಾಂತರ ಜನ ಬರ್ತಾರೆ, ಕಾರ್ಯಕರ್ತರು ಬರ್ತಾರೆ, ಲಕ್ಷಾಂತರ ಜನ ಅಭಿಮಾನಿಗಳು ಬರ್ತಾರೆ ಅಂತ ಗೊತ್ತಿದ್ರು ಅಲ್ಲಿಗೆ ಅಗತ್ಯವಾದ ಏನು ಮೂಲಭೂತ ಸೌಲಭ್ಯಗಳು ಆಗಿರ್ಬೇಕು, ಒಂದು ಆಂಬ್ಯುಲೆನ್ಸ್ ಆಗಿರ್ಬೋದು, ಹಾಗೆ ಒಂದು ಏನೋ ಒಂದು ಆಂಬ್ಯುಲೆನ್ಸ್ ಆಗಿರ್ಬೋದು, ಹಾಗೆ ಅಗ್ನಿಶಾಮಕದ ವಾಹನ ಆಗಿರ್ಬೋದು, ಯಾವುದನ್ನೂ ಒಂದು ಮುಂಜಾಗ್ರತಾ ಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿಲ್ಲ. ಈ ಒಂದು ಸಾವಿಗೆ ನೇರವಾಗಿ ಏನೋ ಒಂದು ಕಾಂಗ್ರೆಸ್ ಸರ್ಕಾರವೇ ಕಾರಣ. ಏನೋ ಒಂದು ಅವರ ಲಕ್ಷಾಂತರ ಜನ ಬರ್ತಾರೆ ಅಂತ ಗೊತ್ತಿದ್ರು ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿರಲಿಲ್ಲ. ಇವರ ಏನೋ ಒಂದು ಪ್ರಚಾರದ ತೆವಲಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಈ ಒಂದು ನಮ್ಮ ಅಮಾಯಕ ಅಭಿಮಾನಿಗಳಿಗೆ ಸಾವಿಗೆ ನೇರವಾಗಿ ಕಾರಣಕರ್ತರಾಗಿರ್ತಕ್ಕಂಥವ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರು ನೇರವಾಗಿ ಕಾರಣಕರ್ತರಾಗಿದ್ದಾರೆ. ಅವ್ರಿಗೇನಾದ್ರೂ ಮಾನವೀಯತೆ ಮತ್ತೆ ಆತ್ಮಸಾಕ್ಷಿ ಇದ್ರೆ ಕೂಡಲೇ ಅವರು ರಾಜೀನಾಮೆಯನ್ನು ಕೊಡಬೇಕು. ಹಾಗೆ ಏನು ಒಂದು ಅವರ ಈ ಒಂದು ಕಾರ್ಯವನ್ನು ತಲುಪಿಸಬೇಕು, ಅದನ್ನ ನಾವು ಮಾಡಿಲ್ಲ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರು ಏನು RCB, ಏನು KSCB ಅವರು, ಹಾಗೆ ಒಂದು ಏನು ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದು ಏನು ಕೇಸ್ ಹಾಕಿ ಅವ್ರ ಮೇಲೆ ಅವರು ಅಮಾನತು ಮಾಡಲಿಕ್ಕೆ ಹೊರಟಿದ್ದಾರೆ. ಇದೆಲ್ಲರೂ ರಾಜ್ಯ ಸರ್ಕಾರ, ಜನತೆ ನೋಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಏನಾದರೂ ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಉಗ್ರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರೆ ಅಂತ ಇಲ್ಲಿ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಡಾಕ್ಟರ್ ಸದಾನಂದ್ ಅಂತೇಳಿ.
ಬಲೋ.